ದೇವರಿಗೆ ಸ್ತೋತ್ರವಾಗಲಿ. 1 ಯೋವಾನ್ 4ನೇ ಅಧ್ಯಾಯ 19ನೇ ವಾಕ್ಯವನ್ನು ನಾವು ಧ್ಯಾನಿಸೋಣ. ದೇವರು ಮೊದಲು ನಮ್ಮನ್ನು ಪ್ರೀತಿಸುವುದರಿಂದ ನಾವು ಪ್ರೀತಿಸುತ್ತೇವೆ. ನೋಡ್ರಿ, ಮೊದಲು ದೇವರು ನಮ್ಮನ್ನು ಪ್ರೀತಿಸಿದ್ರು ಅಂತ ನಾವು ನೋಡ್ತೀವಿ. ಅವ್ರ ಪ್ರೀತಿ ತೋರಿಸೋದ್ರಿಂದ ಆಮೇಲೆ ನಾವು ಅವ್ರನ್ನ ಪ್ರೀತಿ ಮಾಡ್ತೀವಂತ. ಅದು ನಿಜ. ಯಾಕಂತ ಹೇಳಿದ್ರೆ ಅವರು ಸೃಷ್ಟಿ ಮಾಡದೆ ನಾವು ಬರಲಿಲ್ಲ. ಮೊದಲನೇದಾಗಿ ಅವರು ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದರು. ಒಂದು ಸಮಯ ಆದಮ ಯಾವಳು ತಪ್ಪು ಮಾಡಿದ್ರಂತ ಅವ್ರನ್ನ ಕೊಂದಾಕ್ಬಿಟ್ಟು ಈ ಮನುಷ್ಯ ಜನ್ಮನೇ ಇಳ್ದಂಗೆ ಮಾಡಿದರೆ ನಾವಿರ್ತಿರ್ಲಿಲ್ಲ. ಅವರು ತಪ್ಪು ಮಾಡಿದ್ರೂ ಸರಿ ಅಂತ ಹೇಳಿ ಕ್ಷಮಿಸಿ ಅವ್ರ ಪ್ರೀತಿ ತೋರಿಸಿದ್ರು. ಮತ್ತು ಅವರೇ ಮೊದಲನೇ ಪ್ರೀತಿ ಅವರೇ ತೋರಿಸಿದ್ದು. ನಾವು ಎಷ್ಟೇ ಪಾಪಿಗಳಾಗಿದ್ದು ಒಳ್ಳೆಯವರಾಗಿಗೋಸ್ಕರ ಒಳ್ಳೆಯವರು ಡೆತ್ ಆದರೆ ಪರವಾಗಿಲ್ಲ, ಕೆಟ್ಟವರಾದರೆ ಅಂತ ಗೊತ್ತಿದ್ದರೂ ಅವರು ಪರಿಶುದ್ಧರು. ಅವರು ಪ್ರಕಟಣೆಯಲ್ಲಿ ಪರಿಶುದ್ಧರು ಪರಿಶುದ್ಧರು ಅಂತ ಹೊಗಳ್ತಾ ಇರ್ತಾರೆ. ಅಂಥ ಒಂದು ದೇವರು ಈ ಭೂಲೋಕಕ್ಕೆ ಇಳಿದು ಬಂದು ನಮಗೋಸ್ಕರ ಪ್ರಾಣವನ್ನು ಕೊಡೋದಕ್ಕೂ ಸಿದ್ಧರಾಗಿ ಪ್ರಾಣ ಕೊಟ್ಟು ನಮ್ಮನ್ನು ಅವರ ರಕ್ತದಿಂದ ಪಾಪಗಳು ತೊಳೆಯಲ್ಪಡುವಂತೆ ಬೆಲೆಯುಳ್ಳ ದೇವರ ಸೃಷ್ಟಿಕರ್ತನ ರಕ್ತವನ್ನೇ ನಮಗೆ ಧಾರೆಯಾಗಿ ಸುರಿಸಿ, ಅದು ದೇವರ ಮಹಿಮೆಯುಳ್ಳ ರಕ್ತ, ಪರಲೋಕದ ರಕ್ತ ಮಾಂಸಧಾರಿಯಾಗಿ ಇಳಿದು ಬಂದು ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸಿ ಬಿಡುಗಡೆ ಮಾಡಿದ್ರು. ಅಷ್ಟಾಗಿ ನಮ್ಮನ್ನು ಪ್ರೀತಿ ಮಾಡಿದ್ರು. ಅವರು ಮೊದಲು ನಮ್ಮನ್ನು ಪ್ರೀತಿ ಮಾಡೋದ್ರಿಂದಲೇ ಇವಾಗ ನಾವು ಯೇಸು ನಮಗೋಗ ರಕ್ತ ಸಾಕ್ಷಿಯಾಗಿ ಸತ್ರು ಅಂತ ಗೊತ್ತಾದ ಮೇಲೇ ನಾವು ಎರಡನೇದಾಗಿ ಅವ್ರನ್ನ ಪ್ರೀತಿ ಮಾಡ್ತೀವಿ. ಇವಾಗ ಸುವಾರ್ತೆ ಹರಡ್ತಾ ಇರುತ್ತೆ. ಸುವಾರ್ತೆ ಯೇಸ್ವಾಮಿ ಬಗ್ಗೆ ಹೇಳೋದಕ್ಕೆ ಆತಂಕಗಳು ಸೈತಾನ್ ಮಾಡ್ತಾನೆ, ಅದಕ್ಕೆ ವಿರೋಧಗಳು ಎದ್ದೇಳ್ತವೆ. ಅದಕ್ಕೆ ಕಿನ್ನ ಹೆಚ್ಚಾಗಿ ಯಾರಾದರೂ ದೇವರನ್ನು ಸುವಾರ್ತೆನ ಕೇಳಿ ದೇವ್ರನ್ನ ನಂಬ್ತಾರೆ. ಯಾವ ರೀತಿ ಅಂದರೆ, ಯೇಸ್ವಾಮಿ ನಿಜವಾದ ದೇವರು, ಅವರು ನಮ್ಮ ಪಾಪಗಳಾಗಿ ಪ್ರಾಣ ಕೊಟ್ಟರು. ಅವರು ಹಳೆ ನಾವು ಎಷ್ಟೇ ಪಾಪಗಳು ಮಾಡಿದ್ರು ಅದನ್ನು ಕ್ಷಮಿಸಿ ನೂತನ ಹೃದಯವನ್ನು ಕೊಟ್ಟು ಮತ್ತೆ ಅವರು ಮಗನಾಗಿ ಸ್ವೀಕರಿಸಿ ನಮ್ಮನ್ನು ನೀತಿವಂತರು ಆಗಿ ಮಾಡಿ, ನಾವು ನೀತಿವಂತರ ಆಗೋದಕ್ಕಾಗೋದಿಲ್ಲ, ನಾವು ಬಾಯಿಯಿಂದ ಪಾಪವನ್ನು ಅರಿಕೆ ಮಾಡಿ ಬಿಟ್ಬಿಟ್ಟು ಹೊಸ ಜೀವನಕ್ಕೆ ಕಾಲು ಇಡೋದಕ್ಕೆ ನಮ್ಮ ಹೃದಯವನ್ನು, ಆಲೋಚನೆಯನ್ನು, ಮಾತುಗಳು, ನಮ್ಮ ಪ್ರವರ್ತನೆ ಎಲ್ಲ ಬದಲಾಗೋದಕ್ಕೆ ಪರಿಶುದ್ಧಾತ್ಮನು ನಮ್ಮ ಜೊತೆಯಲ್ಲಿ ಬಂದು ಅವರು ನೀತಿವಂತರಾಗಿ ನಮ್ಮನ್ನು ಮಾರ್ಪಡಿಸಿ ಅವ್ರ ಜೊತೆಯಲ್ಲಿ ಟ್ರಾವೆಲ್, ಅವ್ರ ಜೊತೆಯಲ್ಲಿ ನಡೆಯೋದಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಮೊದಲನೇದಾಗಿ ನಾವೆಲ್ಲೇ ಓದಿ ಸುವಾರ್ತೆ ಹರಡಿದ್ರೂ ಮೊದಲು ದೇವರು ನಮ್ಮನ್ನು ಪ್ರೀತಿ ಮಾಡಿದ್ರು, ಪ್ರಾಣ ಕೊಟ್ಟರು, ನಮಗೋಸ್ಕರ ಈ ಲೋಕವನ್ನು ಸೃಷ್ಟಿ ಮಾಡಿ ಕೊಟ್ಟರು. ಇವು 2000 ವರ್ಷಗಳ ಹಿಂದೆ ಯೇಸು ಸ್ವಾಮಿ ನಮಗೋಸ್ಕರ ಬಂದು ಜೀವ ತ್ಯಾಗ ಮಾಡಿದ್ರಂತ ಮೊದಲು ಅವರ ಪ್ರೀತಿಯನ್ನು ನಾವು ಸ್ವಾರದ ಮೇಲೆ ಆ ಪ್ರೀತಿ ಇಷ್ಟು ದೊಡ್ಡ ಪ್ರೀತಿಯ ಅಂತ ಆ ಸಿಲುವೆಯ ಮರಣವನ್ನು ಅದು ಪ್ಯಾಷನ್ ಆಫ್ ಕ್ರೈಸ್ಟಲ್ಲಿ ತೋರಿಸ್ತಾರೆ ಫಿಲಮಲ್ಲಿ. ಅದಕ್ಕೆ ಮುಂಚೆ ವಾಕ್ಯಗಳಿಂದ ನಾವು ಧ್ಯಾನಿಸಿದ್ವಿ. ಅದು ಓದೋದಕ್ಕೂ ಆ ಫಿಲಮ್ ಆಗಿ ಅದನ್ನು ನೋಡೋದಕ್ಕೂ ವ್ಯತ್ಯಾಸ ಇದೆ. ಕೈಗಳಲ್ಲಿ ಮೊಳೆ ಅಂತ ನೋಡ್ತೀವಿ, ಅದನ್ನು ಒಡೆದು ರಕ್ತಗಳು ಚಿಮ್ಮೋದು ಬೈಬಲಲ್ಲಿ ಓದಿದಾಗ ಅಷ್ಟು ಸ್ಪಷ್ಟವಾಗಿರೋದಿಲ್ಲ. ಫಿಲಮ್ ಆಗಿ ತೆಗೆದಾಗ ನಮ್ಮ ಕಣ್ಣಲ್ಲಿ ನನಗೋಸ್ಕರ, ನನ್ನ ಪಾಪಕ್ಕೋಸ್ಕರ ನಾನು ಅದರಿಂದ ಬಿಡುಗಡೆ ಆಗಿ ದೇವರ ಮಗನಾಗಿ ಇರೋದಕ್ಕೆ ಇಷ್ಟೆಲ್ಲ ತ್ಯಾಗ ಮಾಡಿದ್ರ ಅಂಥೇಳಿ ಮೊದಲು ಅವರು ಪ್ರೀತಿ ಮಾಡೋದ್ರಿಂದ ಎರಡನೇದಾಗಿ ನಾವು ಅವ್ರನ್ನ ಪ್ರೀತಿ ಮಾಡ್ತೇವೆ. ಅವರು ಅದಕ್ಕೆ ಆಜ್ಞೆನೂ ಕೊಟ್ಟಿದ್ದಾರೆ. ಮೊದಲನೇದಾಗಿ ಏನಾಜ್ಞೆ ಅಂದರೆ ನಿನ್ನಂತೆ ಇತರನ್ನ ಪ್ರೀತಿಸು ಅಂತೇಳಿ. ಎರಡನೇದಾಗಿ ಕಣ್ಣಿಗೆ ಕಾಣುವವರನ್ನ ಪ್ರೀತಿಸದೆ ದೇವ್ರನ್ನ ಪ್ರೀತಿ ಮಾಡ್ತೀನಿ ಅಂದರೆ ಸುಳ್ಳುಗಾರನಂತೇಳಿ, ಅಂದರೆ ಮನುಷ್ಯರನ್ನು ಪ್ರೀತಿ ಮಾಡಿರಿ ಅಂತ. ಈ ಮನುಷ್ಯರ ಮೇಲೆ ಪ್ರೀತಿ ಬರಬೇಕಂದ್ರೆ ಮೊದಲನೇದಾಗಿ ನಮ್ಮ ಪಾಪಗಳು ತೊಳೆಯಲ್ಪಟ್ಟು ನಾವು ಅದರಿಂದ ದೇವರ ಬಾಯಿಂದ ಅರಿಕೆ ಮಾಡೀವಿ, ನಾವು ಪಾಪಗಳನ್ನೆಲ್ಲ ಬಿಡುಗಡೆ ಹೊಂದಿ ಆಮೇಲೆ ನಾವು ದೇವರ ಮಗನಾಗಿ ಮಾರ್ಪಟ್ಟಾಗ, ನೀತಿವಂತರಾದಾಗ ಆ ಪ್ರೀತಿ ಬೇರೆಯವರಿಗೆ ತೋರ್ಸೋಕ್ಕಾಗುತ್ತೆ. ನಾವೇ ಪಾಪದಲ್ಲಿದ್ದು ಬೇರೆಯವ್ರನ್ನ ಪ್ರೀತಿ ಮಾಡೋಕ್ಕಾಗೋದಿಲ್ಲ. ಇವತ್ತಿನ ದಿನದಲ್ಲಿ ದೇವರು ಅಂತರಾಳದಲ್ಲಿ ಒಂದು ಸ್ಪಷ್ಟವಾಗಿ ಮಾತಾಡ್ತಾ ಇರೋದು ಏನಂತ ಹೇಳಿದ್ರೆ, ತಾಯಿ ಪ್ರೀತಿ ನೋಡಿದ್ವಿ. ತಾಯಿ ಪ್ರೀತಿ ಬಂದು ಕಪಟವಿಲ್ಲದ ಪ್ರೀತಿ. ಅವ್ರು ಏನೋ ಮಕ್ಕಳು ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತೇಳಿ ತಂದೆ ತಾಯಿಗಳು ಪ್ರೀತಿ ಮಾಡೋದಿಲ್ಲ. ಆ ರೀತಿ ಆದರೆ ಎಷ್ಟೋ ಅಂಗವಿಕಲರುಗಳು ಮಕ್ಕಳನ್ನು ಅವ್ರನ್ನ ಇರೋವರೆಗಾದರೂ ಅವ್ರನ್ನ ಪ್ರೀತಿಯಿಂದ ನೋಡ್ಕೋಬೇಕಂತೇಳಿ ಪ್ರೀತಿ ತೋರಿಸ್ತಾರೆ. ಎಷ್ಟೋ ಜಾಗದಲ್ಲಿ ನಾವು ನೋಡ್ತೀವಿ, ಅವರ ಬುದ್ಧಿ ಭ್ರಮೆಯಾಗಿದ್ದರೂ ಕೂಡ ಅವ್ರನ್ನ ಪ್ರೀತಿ ತೋರಿಸಿ ಅವ್ರನ್ನ ಮಗ ಅವರು ಹೊಟ್ಟೆಯಲ್ಲಿ ಹುಟ್ಟಿದ್ರಿಂದ. ಆದರೆ ದೇವರು ಅದಕ್ಕೇ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಹೆಂಗೆ ಅಂದರೆ, ಆ ಹೊಟ್ಟೆ ಒಳಗಡೆ ಅವರು ಸೃಷ್ಟಿ ಮಾಡಿ ಇಟ್ಟಿರೋರೇ ಅವರು, ನಮ್ಮನ್ನು ಸೃಷ್ಟಿ ಮಾಡಿರೋರೇ ಅವರು. ಅದರಿಂದ ತಾಯಿ ಪ್ರೀತಿಗಿಂತ ಹೆಚ್ಚಾದ ಪ್ರೀತಿ, ಪ್ರಾಣ ಕೊಟ್ಟು ನಮ್ಮನ್ನು ಬಿಡುಗಡೆ ಮಾಡಿದ ಪ್ರೀತಿ. ಈ ರೀತಿಯಾಗಿ ಅವರು ತಾಯಿಗಿಂತ ಸ್ವಲ್ಪ ಮೇಲಾದ ಪ್ರೀತಿಗೆ ಬರ್ತಾರೆ. ಯಾಕಂದರೆ ತಾಯಿಯ ಪ್ರೀತಿ ತೋರಿಸ್ತಾರೆ ಮಕ್ಕಳನ್ನು. ತನ್ನ ಹೊಟ್ಟೆಯಲ್ಲಿ ಗರ್ಭದಲ್ಲಿ ಹುಟ್ಟಿರೋದ್ರಿಂದ ಆ ಗರ್ಭದಲ್ಲಿ ಇಡೋ ಥರ ಅವರು ಮಾಡಿ ಗಂಡ ಹೆಂಡತಿಯನ್ನು ಕುಟುಂಬವನ್ನು ಏರ್ಪಡಿಸಿದವರೇ ಅವರು. ಅವರೇ ಮಾಡದಿದ್ದರೆ ಆ ಒಂದು ಕುಟುಂಬ ಅನ್ನೋದೇ ಏರ್ಪಡ್ತಿರಲಿಲ್ಲ, ಭೂಲೋಕದಲ್ಲಿ ಬರ್ತಿರಲಿಲ್ಲ. ಅದರಿಂದ ದೇವರ ಪ್ರೀತಿ ಮೊದಲನೇ ಸ್ಥಾನಕ್ಕೆ ಬರುತ್ತೆ. ಆಮೇಲೆ ನಾವು ಎರಡನೇ ಸ್ಥಾನವಾಗಿ ದೇವ್ರನ್ನ ಪ್ರೀತಿ ಮಾಡ್ತೀವಿ. ಮೂರನೇದಾಗಿ ನಾವು ಇತರರನ್ನ ಪ್ರೀತಿ ಮಾಡೋದು. ಇದರಲ್ಲಿ ಇನ್ನೂ ಅಧಿಕವಾಗಿ ನಾವು ನೋಡುವುದಾದರೆ ರೋಮರಲ್ಲಿ 8:28 ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತಿದೆ. ಅಂದರೆ ಯಾರೆಲ್ಲ ದೇವರನ್ನು ಅಧಿಕವಾಗಿ ಲೋಕಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೋ ಅದು ನಮಗೆ ಅನುಕೂಲವಾಗಿ ಎಲ್ಲ ಕಾರ್ಯಗಳು ಸಿದ್ಧಿಗೆ ಬರುವಂತೆ ಒಳ್ಳೆಯದು ನಡೆಯೋದಕ್ಕೆ ನಮಗೆ ಆಗುತ್ತೆ ಅಂತ ನಾವು ನೋಡ್ತೀವಿ. ಇದು ಭಾಳ ಮುಖ್ಯವಾದದ್ದು. ಏನಂದರೆ ನಾವು ದೇವ್ರನ್ನ ಪ್ರೀತಿ ಮಾಡ್ತೀವಿ, ಅದರಿಂದ ದೇವರಿಗೇನು ಲಾಭ? ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದು ಅವರ ತನ್ನ ಸೃಷ್ಟಿ ಮಾಡಿದ್ದಾರೆ, ಅದರಿಂದ ಅವರ ಪ್ರೀತಿಗೆ ಬೆಲೆ ಇಲ್ಲ. ಅವ್ರು ಏನಕ್ಕೆ ಪ್ರೀತಿ ಮಾಡ್ತಾರಂತ, ಅಷ್ಟು ಪ್ರೀತಿ ಮಾಡ್ತಾರಂತಲೇ ಅದು ನಮಗೆ ಊಹಿಸೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವ್ರು ಪ್ರೀತಿ ಮಾಡ್ಬೇಕನ್ನೋದೇನಿಲ್ಲ, ಪ್ರೀತಿ ಮಾಡಲ್ಲ ಅಂತ ಹೇಳಿದ್ರೆ ನಾವು ಈ ಲೋಕದಲ್ಲಿ ಒಂದು ಕ್ಷಣ ಕೂಡ ಇರೋಕ್ಕಾಗೋದಿಲ್ಲ. ಆದರೆ ನಾವು ಅವ್ರು ಹೇಳ್ದಂಗೆ ಕರೆಕ್ಟಾಗಿ ನಡೀದೇ ಹೋದರು, ಅವ್ರು ಹೇಳ್ದಾಗೆ ನಮ್ಮ ಜೀವಿತವನ್ನು ಸರಿ ಮಾಡ್ಕೊಳ್ಳದೆ ತಪ್ಪು ತಪ್ಪಾಗಿ ನಡೆದರೂ ಕೂಡ ಒಂದಲ್ಲ ಒಂದಿನ ಮನ ತಿರುಗಿ ಆ ಕೆಟ್ಟ ಕುಮಾರನಾಗಿ ಆಸ್ತಿ ಎಲ್ಲ ತಗೊಂಡೋಗಿ ಮನ ತಿರುಗಿ ಬರ್ತಾನ ಅಂತ ಎದುರು ನೋಡ್ತಾ ಇರುವ ದೇವರು. ಆದರೆ ಇಲ್ಲಿ ನಾವು ರೋಮರಲ್ಲಿ ನಾವು ಈಗ ಧ್ಯಾನಿಸಿದ ಹಾಗೆ, ವಾಕ್ಯವನ್ನು ಓದ್ದಾಗೆ, ದೇವರನ್ನು ಪ್ರೀತಿ ಮಾಡೋರಿಗೆ ಎಲ್ಲ ಅನುಕೂಲವಾಗುತ್ತೆ ಅಂತ ಹೇಳಿದಾಗ ಇಲ್ಲೇ ಗೊತ್ತಾಗುತ್ತೆ, ನಾವು ದೇವರನ್ನು ಪ್ರೀತಿ ಮಾಡದೇ ಇದ್ದರೆ, ಇದು ಒಂದು ಎಕ್ಸಾಂಪಲ್ ಹೇಳಿದ್ರೆ ಅರ್ಥ ಆಗುತ್ತೆ, ದೇವರಿಗೇನು ನಷ್ಟವಿಲ್ಲ. ದೇವರು ಮೊದಲು ನಮ್ಮನ್ನು ಪ್ರೀತಿ ಮಾಡಿದ್ರು, ಬಟ್ ನಾವು ಎರಡನೇದಾಗಿ ನಮ್ಮ ಪ್ರೀತಿಯನ್ನು ಅವ್ರು ಎದುರು ನೋಡ್ತಾರೆ ಅಂದರೆ ನಾವು ಪ್ರೀತಿ ತೋರಿಸಿದಾಗ ಅವ್ರಿಗೆ ಏನು ನಾವು ಪ್ರೀತಿ ತೋರಿಸ್ತೀವಿ, ಓಕೆ, ಅವರಿಗೋಸ್ಕರ ನಾವು ಏನು ಮಾಡೋಕ್ಕಾಗತ್ತೆ? ಸರಿ, ಒಂದು ಬಟ್ಟೆ ಹೊಲಿದು ಕೊಡ್ತೀನಿ ಅಂದರೆ ಬೈಬಲ್ ಹೇಳುತ್ತೆ, ಆಕಾಶ ಭೂಮಿ ನನ್ನ, ಆಕಾಶ ನನ್ನ ಸಿಂಹಾಸನ, ಭೂಮಿ ನನ್ನ ಪಾದ ಬಿಟ್ಟು. ಅಷ್ಟು ದೊಡ್ಡ ಡ್ರೆಸ್ಸು ಪ್ರಪಂಚದಾಗಿರೋ ಎಲ್ಲ ಮನುಷ್ಯರು ಟೈಲರ್ಗಳು ಸೇರಿ ಬಟ್ಟೆನ ಟಿಚ್ ಮಾಡಿದ್ರು ಕೂಡ ಅಷ್ಟು ದೊಡ್ಡದು ಸೃಷ್ಟಿಕರ್ತನಿಗೆ ನಾವು ಮಾಡಿ ಅವರಿಗೆ ಬಟ್ಟೆ ಹಾಕೋಕ್ಕಾಗೋದಿಲ್ಲ. ಸರಿ, ಪ್ರಾಣಾನು ಕೊಟ್ರೇನು ಅದನ್ನು ಕಾಪಾಡಿ ಪರಲೋಕ ರಾಜ್ಯಕ್ಕೆ ಸೇರಿಸೋರೆ ಅವರೇ, ಪ್ರಾಣನೂ ಕೊಡೋಕ್ಕಾಗಲ್ಲ, ಅವರು ನಮಗೆ ಕೊಟ್ಟಿರೋದು. ನಾವು ಏನು ಕೊಡೋಕ್ಕಾಗುತ್ತೆ ದೇವರಿಗೆ?
ಊಟ ಕೊಡೋಕ್ಕಾಗುತ್ತಾ? ತಲ್ರಿ ದೇವರೇ ಊಟ ಮಾಡಿರಿ ಅಂತ. ಅವ್ರು ನಮಗೆ ಕೊಟ್ರೇ ಅವರು ನಮಗೆ ಊಟ ಕೊಡುವ ದೇವರಾಗಿದ್ದಾರೆ. ನಾವೇನಾದರೂ ಅವರಿಗೆ ಆರೋಗ್ಯ ಕೊಡೋದಾಗಲಿ, ಅವ್ರ ಕಷ್ಟದಾಗಿದ್ದಾಗ ಜೊತೆಗಿದ್ದು ಸಹಾಯ ಮಾಡೋದಾಗಲಿ ಆಗುತ್ತೆ? ಅವ್ರ ಸೃಷ್ಟಿಕರ್ತನು. ಮತ್ತು ದೇವ್ರು ನಮ್ಮಿಂದ ಏನಂತ ಎಕ್ಸ್ಪೆಕ್ಟ್ ಮಾಡ್ತಾರಂದರೆ, ಇಲ್ಲಿ ರೋಮರಲ್ಲಿ 8:28 ಒಳ್ಳೆ ಉದಾಹರಣೆ ಇದೆ. ದೇವರು ನಮ್ಮನ್ನು ಪ್ರೀತಿ ಮಾಡೋದು ಅದಕ್ಕೆ ಮಿತಿ ಇಲ್ಲ. ಅವ್ರು ಪ್ರಾಣ ಕೊಡೋದು ಅದಕ್ಕೆ ಅದನ್ನು ಗ್ರಹಿಸೋಕ್ಕಾಗೋದಿಲ್ಲ, ಅದರಲ್ಲಿ ಬಾಯಿನಲ್ಲಿ ವರ್ಣಿಸೋದಕ್ಕಾಗಲ್ಲ. ಏನಕ್ಕೆ ಇಷ್ಟಾಗಿ ಸೃಷ್ಟಿ ಮಾಡಿ ಪ್ರೀತಿ ಮಾಡ್ತಾರೆ ಅಂದರೆ, ಅವರು ತಂದೆ ಆಗಿದ್ದಾರೆ, ತಾಯಿ ಆಗಿದ್ದಾರೆ. ನಮಗೆ ಎಷ್ಟೇ ಪಾಪ ಮಾಡಿ ಮನ ತಿರುಗಿ ಬಂದ್ರೂ ನಮ್ಮನ್ನು ಸೇರಿಸ್ಕೊಂಡು ಅವರು ತಂದೆ ತಾಯಿಕಿನ ಮೇಲಾದ ಪ್ರೀತಿಯನ್ನು ತೋರಿಸಿ, ಸೃಷ್ಟಿ ದೇವರಿಗಿನ ಹೆಚ್ಚಾದ ಪ್ರೀತಿ ತೋರಿಸಿ ನಮ್ಮನ್ನು ಅಂಗೈಯಲ್ಲಿಟ್ಟು ನಮ್ಮನ್ನು ಕಾಪಾಡ್ತಾರೆ. ಆದರೆ ನಾವು ದೇವರನ್ನು ಪ್ರೀತಿ ಮಾಡ್ತೀವಿ ಅನ್ನೋದು ಮಾಡದೆ ಹೋದರೆ ಅವರಿಗೇನು ನಷ್ಟವಿಲ್ಲ, ಮಾಡಿದ್ರೂ ಕೂಡ ಅದು ನಮಗೆ ಲಾಭ. ದೇವರಿಗೆ ನಾನು ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಅಂದರೆ ನಾವು ದೇವರಿಗೆ ಏನು ಕೊಡೋಕ್ಕಾಗೋದಿಲ್ಲ. ಒಂದು ವೇಳೆ ನಾವು ನಿಜವಾಗಲೂ ದೇವ್ರನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ ಅದರಿಂದ ನಮಗೆ ಬೆನಿಫಿಟ್ಟು. ಇಲ್ಲಿ ಬೈಬಲ್ ಸ್ಪಷ್ಟವಾಗಿದೆ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆಂದು ನಮಗೆ ಗೊತ್ತದೆ. ನಾವು ದೇವ್ರನ್ನ ಪ್ರೀತಿ ಮಾಡುತ್ತೇವೆ ಅಂತೇಳಿ ನಾವು ಪ್ರೀತಿ ತೋರಿಸಿದ್ರೆ ಅದು ನಮ್ಮ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ನಡೀತೈತೆ ಹೊರತು ಅದು ದೇವರಿಗೆ ನಾವು ಪ್ರೀತಿ ತೋರಿಸೋದ್ರಿಂದ ಲಾಭವಿಲ್ಲ. ನಮ್ಮ ಆತ್ಮಗಳು ಕಾಪಾಡಲ್ಪಡುತ್ತೆ, ಅದು ನಿತ್ಯ ಜೀವಕ್ಕೆ ಹೋಗುತ್ತೆ. ನಾವು ದೇವರನ್ನ ಪ್ರೀತಿ ಮಾಡೋದ್ರಿಂದ ನಮ್ಮ ಹಿತಕ್ಕಾಗಿ ಇನ್ನೂ ನಮ್ಮ ಮೂಲಕ ಇನ್ನು ಬೇರೆಯವರು ಎಷ್ಟೋ ಜನ ನರಕಕ್ಕೆ ಹೋಗೋರಿಗೆ ಸಹಾಯ ಮಾಡಿ ಬಿಡುಗಡೆ ಮಾಡಿದ್ರೂ ಕೂಡ ಅದು ಮನುಷ್ಯರಿಗೆ ಸಹಾಯ ಆಗುತ್ತೆ. ಇವಾಗ ನಾನು ದೇವ್ರು ನಂಬಿಕೊಂಡು ನಾನು ಬಿಡುಗಡೆ ಹೊಂದಿ ಇತರರಿಗೆ ಸುವಾರ್ತೆ ಹೇಳಿ ಅವರು ಪಾಪದಿಂದ ಬಿಡುಗಡೆ ಆಗಿ ಅವರು ನಿತ್ಯ ಜೀವಕ್ಕೆ ಹೋಗ್ತಾರೆ ಹೊರತು ಇದರಿಂದ ಮನುಷ್ಯರ ಮಧ್ಯದಲ್ಲಿ ಒಂದು ಬಿಡುಗಡೆ ಹೊಂದಿ ನಾವು ನಿತ್ಯ ಜೀವ ಸಿಗುತ್ತೆ ಹೊರತು ಲೋಕದ ಅವಶ್ಯಕತೆಗಳು, ಆತ್ಮಿಕ ಆಶೀರ್ವಾದಗಳು ನಮಗೆ ಸಿಗುತ್ತೆ ಹೊರತು ದೇವರಿಗೆ ನಾವೇನು ಕೊಡೋಕ್ಕಾಗೋದಿಲ್ಲ. ಅವ್ರ ಸೃಷ್ಟಿಕರ್ತನು. ಅದರಿಂದ ಒಂದು ಸೇವಕರು ಹೇಳಿದ್ರು, ಭಯಪಟ್ಟು ಪಾಪ ಮಾಡೋದಕ್ಕಿಂತ ದೇವರ ಮೇಲಿಟ್ಟಿರೋ ಪ್ರೀತಿಯಿಂದ ನಾವು ಪಾಪ ಮಾಡದೆ ಇರೋದು ಒಳ್ಳೆಯದಂತ. ಈ ರೀತಿಯಾಗಿ ನಾವು ಎಷ್ಟೇ ದೇವರನ್ನ ಪ್ರೀತಿ ಮಾಡಿದ್ರೂ ಕೂಡ ಅದು ನಮ್ಮ ಒಳ್ಳೆಯದಕ್ಕೆ.
ಅವ್ರು ಹೇಳಿದ ಹಾಗೆ ದೇವರ ಭಯದಿಂದ ಪಾಪ ಮಾಡಿದ ಹಾಗೆ ದೇವರ ಮೇಲೆ ಪ್ರೀತಿಯಿಂದ ಪಾಪ ಮಾಡದೇ ಇದ್ದರೆ ಅದು ನಮ್ಮ ಒಳ್ಳೆಯದಕ್ಕೆ. ಪಾಪ ಮಾಡದೇ ಇರೋದ್ರಿಂದ ಪಾಪ ವೇದನೆ ಕೊಡುತ್ತೆ, ಶಾಪ ಪಾಪ ಕುಟುಂಬ ಅಳಿದು ಹೋಗುತ್ತೆ, ನರಕಕ್ಕೆ ಹೋಗ್ತಿದ್ದೀವಿ. ನಾವು ದೇವರ ದೃಷ್ಟಿಯಲ್ಲಿ ಅವರನ್ನ ಪ್ರೀತಿ ಮಾಡುತ್ತಾ ಹೆಚ್ಚಾಗಿ ಪ್ರೀತಿ ಮಾಡೋದ್ರಿಂದ ಆ ಆತ್ಮಿಕ ದೈವಿಕ ಆನಂದ ಹೃದಯಾಂತರಾಳದಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ, ಈ ಲೋಕದಲ್ಲಿ, ಈ ಪ್ರಜೆಗಳ ಮಧ್ಯದಲ್ಲಿ ನಾವು ಬೆಳಕಾಗಿ ಉಪ್ಪಾಗಿ ಅವ್ರನ್ನ ಬಿಡುಗಡೆ ಮಾಡ್ತೀವಿ. ಆದರೆ ದೇವರಿಗೆ ಏನು ಲಾಭ? ಏನು ಲಾಭ ಇಲ್ಲ. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮೊದಲು ನೀವು ನಮ್ಮನ್ನು ಪ್ರೀತಿ ಮಾಡಿದ್ರಿ, ಆಮೇಲೆ ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ. ಮತ್ತು ದೇವರೇ, ದೇವರನ್ನು ಪ್ರೀತಿಸ್ತಾನೆ ಅಂತೇಳಿ ಕಣ್ಣಿಗೆ ಕಾಣುವಂಥ ಮನುಷ್ಯರನ್ನು ದ್ವೇಷಿಸುವವನು ಸುಳ್ಳು ಹೇಳ್ತಾನೆ. ದೇವ್ರನ್ನ ಪ್ರೀತಿ ಮಾಡೋನು ಮನುಷ್ಯರನ್ನು ಪ್ರೀತಿ ಮಾಡ್ತಾನೆ ಅಂತ ಅವ್ರಿಗೆ ಸುವಾರ್ತೆ ಹೇಳಿ ಅವ್ರ ಪಾಪದಿಂದ ಬಿಡುಗಡೆ ಮಾಡಿದ್ರೆ ಅವ್ರ ನರಕದಿಂದ ಬಿಡುಗಡೆ ಮಾಡಿ ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಇದರಿಂದ ನಾವು ದೇವ್ರನ್ನ ಪ್ರೀತಿ ಮಾಡೋದ್ರಿಂದ ನಮಗೆ ಆಶೀರ್ವಾದ, ನಾವು ಇತರರಿಗೆ ಹೇಳಿದ್ರು ಅವರಿಗೆ ಆಶೀರ್ವಾದ ಹೊರತು ದೇವರೇ ನಾವು ನಿಮಗೇನು ಪ್ರೀತಿ ಅಂತ ಹೇಳ್ತೀವಿ, ನಿಮಗೇನು ಮಾಡೋಕ್ಕಾಗಲ್ಲ, ಸರ್ವೀಸ್ ಮಾಡೋಕ್ಕಾಗಲ್ಲ. ತಾಯಿ ತನ್ನ ಮಕ್ಕಳಿಗೆ ಪ್ರೀತಿ ಮಾಡಿದ್ರೆ ಅವರು ಎಲ್ಲ ವಿಧವಾದ ತ್ಯಾಗದಿಂದ ಸ್ನಾನ ಮಾಡೋದ್ರಿಂದ, ಕಷ್ಟಪಟ್ಟು ಊಟ ನಮಗೆ ಬಡಿಸೋದ್ರಿಂದ, ಎಜುಕೇಷನಿಂದ ಎಲ್ಲ ಮಾಡ್ತಾರೆ. ಆದರೆ ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಂತ ಹೇಳ್ತೀವಿ, ಆದರೆ ನಾವು ನಿಮಗೆ ಕೊಡುವಂಥದ್ದು ಏನೂ ಇರೋದಿಲ್ಲ. ನಿಮಗೆ ಬೇಕಾಗಿರುವ ಬಟ್ಟೆಗಳನ್ನು ಹೊಲಿದು ಕೊಡೋದಾಗಲಿ, ನಿಮಗೆ ಸ್ನಾನ ಮಾಡಿಸೋದಾಗಲಿ, ಯೆಶಾಯ ನಿಮಗೆ ಏನಾದರೂ ಸೇವೆ ಮಾಡೋದಾಗಲಿ ಏನು ಮಾಡೋಕ್ಕಾಗೋದಿಲ್ಲ. ಯೆಶಾಯ ಹಣ ಕೊಡೋದಾಗಲಿ, ಅಪ್ಪ ನಿಮಗೆ ಊಟ ಬಟ್ಟೆಗಳು, ನಿಮಗೆ ಮೈ ಚೆನ್ನಾಗಿಲ್ದಾಗ ನಾವು ಬಂದು ಸಹಾಯ ಮಾಡೋದಾಗಲಿ ಇರೋದಿಲ್ಲ. ಆದರೆ ನಿಮ್ಮ ಪ್ರೀತಿ ಪೂರ್ಣವಾದ ಪ್ರೀತಿ, ಕಪಟವಿಲ್ಲದ ಪ್ರೀತಿ, ಅದು ಹೃದಯಾಂತರಾಳದಿಂದ ಬರುವಂಥ ಪ್ರೀತಿ. ಆದರೆ ನಾವು ಎಷ್ಟೇ ನಿಮ್ಮನ್ನು ಪ್ರೀತಿ ಮಾಡಿದ್ರು ಅದು ನಮ್ಮ ಹಿತಕ್ಕಾಗಿ, ನಮ್ಮ ಒಳ್ಳೆಯದಕ್ಕಾಗಿ, ಅದು ಲೋಕದಲ್ಲಿರುವ ಸಮಾಜದಲ್ಲಿರುವ ಮನುಷ್ಯರಿಗೆ ಒಳ್ಳೆಯತನದಲ್ಲಿ ಒಳ್ಳೆ ಕಾರ್ಯಗಳು ನಡೀತತೆ ಹೊರತು ಯೆಶಾಯ ನಮಗೆ ನಿತ್ಯ ಜೀವ ಸಿಗುತ್ತೆ ಹೊರತು ಇದರಿಂದ ನಮ್ಮ ಸಂತತಿಗಳು ಆಶೀರ್ವದಿಸಲ್ಪಟ್ಟು ನಮ್ಮ ವೈಯಕ್ತಿಕವಾದ ಹೃದಯಾಂತರಾಳದಲ್ಲಿ ಸಮಾಧಾನ, ನೆಮ್ಮದಿ, ದೀರ್ಘಶಾಂತಿ, ಧೈರ್ಯ, ಅಪ್ಪ ನಿನ್ನ ದೃಷ್ಟಿಯಲ್ಲಿ ನೀತಿವಂತರಾದ ಒಂದು ಬಹುಮಾನ ಸಿಕ್ಕಿ ಲೋಕಯಾತ್ರೆಯನ್ನು ಜೀವಿಸಲು ಕೃಪೆ ಮಾಡುತ್ತೆ ಹೊರತು ನಿಮಗೆ ಅದರಿಂದ ಏನು ಲಾಭವಿಲ್ಲ. ಯೆಶಾಯ ಈ ವಾಕ್ಯ ಭಾಗವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಆಶೀರ್ವದಿಸ್ರಿ, ಮಹಿಮೆ ಹೊಂದಿರಿ. ಯೇಸುವೆ ಇನ್ನೂ ಹೆಚ್ಚಾಗಿ ಪ್ರೀತಿ ಮಾಡುವಂತೆ ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.